ಗೌರಿ ಗಣೇಶ ಸಂಭ್ರಮಾಚರಣೆ ಪೂಜೆಗೆ ಹೂಗಳು ಬೇಕೇ ಬೇಕು. ಇದರಿಂದ ಹೂ ಬೆಳೆಯುವ ರೈತರಿಗೆ ಭಾರಿ ಡಿಮ್ಯಾಂಡ್ ಬಂದಿದೆ. ಇನ್ನು ಫಲಪುಷ್ಪ ನಗರಿ ಎಂದು ಖ್ಯಾತಿ ಪಡೆದಿರುವ ಚಿಕ್ಕಬಳ್ಳಾಪುರ ಜಿಲ್ಲೆಯ ಹೂ ಬೆಳೆಗಾರರು ಈಗ ದಿಲ್ ಖುಷ್ ಆಗಿದ್ದಾರೆ. ಕೆಜಿ ಸೇವಂತಿಗೆ ಹೂ ಬೆಲೆ 300 ರೂಪಾಯಿ, ಕೆಜಿ ರೋಜಾ ಹೂಗೆ 260 ರೂಪಾಯಿ, ಕೆಜಿ ಚೆಂಡು ಹೂಗೆ 100 ರೂಪಾಯಿ, ಮ್ಯಾರಿಗೋಲ್ಡ್ 250 ರೂಪಾಯಿ, ಕೆಜಿ ಕನಕಾಂಬರ ಹಾಗೂ ಮಲ್ಲಿಗೆ 1000 ರೂಪಾಯಿ ಬೆಲೆ ಇದೆ. ಇದರಿಂದ ರೈತರು ಚಣ ಚಣ ಕಾಂಚನ ಎನಿಸುವಂತಾಗಿದೆ.
ಸರ್, ಗಣೇಶ ಹಬ್ಬ ಮತ್ತು ಓಣಂ ಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಈ ದಿನ ಸುಮಾರು ಒಂದು 2 ದಿವಸದಿಂದ 3 ದಿವಸದಿಂದ ಮಳೆ ನಿಂತಿರೋದಕ್ಕೋಸ್ಕರ ಸುಮಾರು ಚಾಮಂತಿ ಹೂಗಳು ಮತ್ತು ಹೂಗಳು ಅನೇಕ ವಿಧ ವಿಧವಾದಂಥ ಹೂಗಳು ಒಳ್ಳೆ ಬೆಲೆಗಳು ಬಂದಿದೆ. ಯಾಕೆಂದರೆ ಗಣೇಶ ಹಬ್ಬ, ಗಣೇಶನ ಇವಾಗ ಕರ್ನಾಟಕದಲ್ಲಿ ಕೂಡ ಸಂಧಿ ಸಂಧಿಯಲ್ಲೂ ಮನೆ ಮನೆಗಳಲ್ಲೂ ಗೌರಿ ಗಣೇಶ ಹಬ್ಬ ವಿಶೇಷವಾಗಿ ನಮ್ಮ ಕರ್ನಾಟಕದಲ್ಲಿ ಚೆನ್ನಾಗಿ ಮಾಡ್ತಾರೆ. ಆದ್ದರಿಂದ ಹೂಗಳ ವ್ಯಾಪಾರ ಒಳ್ಳೆ ಚೆನ್ನಾಗಿ ನಡೀತಾ ಇದೆ. ರೈತರ ಮುಖದಲ್ಲೂ ಕೂಡ ಸಂತೋಷವಾದಂಥ ಕಳೆ ಬರ್ತಾ ಇದೆ. ಯಾಕೆಂದರೆ ಶಾಮಂತಿ ಹೂವು ಬಂದ್ಬಿಟ್ಟು 300 ರೂಪಾಯಿ ರೇಟ್ ಇದೆ, ರೋಸು ಹೂವು ಬಂದ್ಬಿಟ್ಟು 200 ರೂಪಾಯಿ ರೇಟ್ ಇದೆ, ಮತ್ತು ಆಸ್ಟರು ಮಾರಿಗೋಲ್ಡು ಅವೆಲ್ಲ ಬಂದ್ಬಿಟ್ಟು 200ರಿಂದ 250 ಇದ್ದಾವೆ. ಚೆಂಡು ಹೂವು ಬಂದ್ಬಿಟ್ಟು 100 ರೂಪಾಯಿ ರೇಟ್ ಇದ್ದಾವೆ. ಕನಕಾಂಬರ ಬಂದ್ಬಿಟ್ಟು 1000 ರೂಪಾಯಿ, ಮಲ್ಲಿಗೆ ಮೊಗ್ಗು ಬಂದ್ಬಿಟ್ಟು 1000 ರೂಪಾಯಿ, 1 ಕೆ ಜಿಗೆ 1000 ರೂಪಾಯಿ. ಈ ಥರ ಅನೇಕವಾದಂಥ ವಿಧ ವಿಧವಾದಂಥ ಹೂಗಳು ಒಳ್ಳೆ ರೇಟ್ಗಳು ಬಂದಿರೋದಕ್ಕೋಸ್ಕರ ರೈತರ ಮುಖದಲ್ಲಿ ಒಳ್ಳೆ ಸಂತೋಷವಾದ ಕಳೆ ಇದೆ ಮತ್ತು ನಮ್ಮ ವರ್ತಕರಿಗೂ ಕೂಡ ಒಳ್ಳೆ ಕಾಸಾಗ್ತಾ ಇದೆ. ಯಾಕೆಂದರೆ ಇವಾಗ 3 ದಿವಸದಿಂದ ಮಳೆ ಇಲ್ಲ ಅಂತ ಹೇಳ್ಬಿಟ್ಟು ಎಕ್ಸ್ಪೋರ್ಟು ಚೆನ್ನಾಗಿ ಹೋಗ್ತಾ ಇದೆ. ಬೇರೆ ಬೇರೆ ರಾಜ್ಯಗಳಲ್ಲಿ, ಬೇರೆ ಬೇರೆ ತಾಲೂಕುಗಳಲ್ಲಿ ಎಲ್ಲ ಬೇರೆ ಬೇರೆ ಜಿಲ್ಲೆಗಳಿಗೆ ಜಿಲ್ಲೆ ಆದಂಥ ಹೂಗಳು ಸಪ್ರೇಟಾಗಿ ಬೇರೆ ಬೇರೆ ಗಾಡಿಗಳು ಡೈಲಿ 5 ಗಾಡಿ, 10 ಗಾಡಿ, 15 ಗಾಡಿ ಈ ಥರ ಎಲ್ಲ ಪಾರ್ಸಲ್ ಹೋಗ್ತಾ ಇದ್ದಾವೆ. ಒಳ್ಳೆ ಬೆಲೆಗಳಿದ್ದಾವೆ, ಚೆನ್ನಾಗಿದ್ದಾರೆ, ಎಲ್ಲರಿಗೂ ಸಂತೋಷವಾಗಿದ್ದಾವೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೀವಿ ಸರ್.
ಇನ್ನು ತರಹೇವಾರಿ ಹೂ ಬೆಳೆಗೆ ಖ್ಯಾತಿ ಪಡೆದಿರುವ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಪ್ರಸ್ತುತ 15,000 ಹೆಕ್ಟೇರ್ ಪ್ರದೇಶದಲ್ಲಿ ಹೂ ಬೆಳೆಯಲಾಗುತ್ತಿದೆ. ದ್ರಾಕ್ಷಿ ಬೆಳೆ ಸೇರಿದಂತೆ ತರಕಾರಿ ಬೆಳೆ ಬದಲು ಈಗ ರೈತರು ಸುಲಭವಾಗಿ ಹಣ ಮಾಡುವ ಹೂ ಬೆಳೆಯತ್ತ ಮುಖ ಮಾಡಿದ್ದಾರೆ. ಇನ್ನು ಚಿಕ್ಕಬಳ್ಳಾಪುರದ ಹೂ ಮಾರುಕಟ್ಟೆಗೆ ಪ್ರತಿದಿನ ದೇಶದ ವಿವಿಧ ಮೂಲೆಗಳಿಂದ ದೊಡ್ಡ ದೊಡ್ಡ ವರ್ತಕರು ಆಗಮಿಸಿ ಹೂ ಕೊಂಡುಕೊಳ್ತಿದ್ದಾರೆ. ಆದರೆ ಯಾವಾಗಲೂ ಬೆಲೆ ಇರಲ್ಲ. ಆದರೆ ಈಗ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಹೂಗಳಿಗೆ ಭಾರಿ ಡಿಮ್ಯಾಂಡ್ ಬಂದಿದ್ದು ರೈತರ ಮೊಗದಲ್ಲಿ ಸಂತಸ ಮನೆ ಮಾಡಿದೆ.
ಹಿಂದಿನ ವಾರ ನೋಡಿದ್ರೆ 100, 150ರಿಂದ ಹೋಯ್ತು. ಮಳೆ ವಾರದಿಂದ ಮಳೆ ಬಿತ್ತು. ಈ 3-4 ದಿವಸದಿಂದ ಈ ಗಣೇಶನ ಹಬ್ಬನಕ್ಕೆ ಸ್ವಲ್ಪ ಖುಷಿ ಖುಷಿ ಆಗ್ತಾಯಿದೆ. 200ರಿಂದ 300, 350 ಗಂಟ ಆಗ್ತಾಯಿದೆ ಸೆಂಟಲ್ಲು. ರೋಸ್ ಗಿಡ 150ರಿಂದ 200, 250 ರೂಪಾಯಿ ಹೋಗ್ತಾಯಿದೆ. ಇವಾಗ ನಾವು ಖುಷಿ ಹಬ್ಬಕ್ಕೆ ಎಲ್ಲ ಕಡೆ ಹಬ್ಬ ಮನ್ಯಾಗ ಖುಷಿಯಾಗಿ ಮಾಡ್ಕೊತಾ ಇದ್ದೀವಿ. ಎಲ್ರಿಗೂ ಶುಭಾಶಯಗಳಾಗಲಿ.
ನಾವು ಮಾರಿಗೋಲ್ಡು 1 ಎಕರೆಗೆ ಹಾಕಿದ್ದೀವಿ, ಸುವರ್ಣ ಎಲ್ಲ ಒಂದು ಅರ್ಧ ಎಕರೆಗೆ ಹಾಕಿದ್ದೀವಿ. ಹಿಂದಿನ ವಾರ ಎಲ್ಲ 100, 120, 130 ಈ ಥರ ಹೋಯಿತು. ಈ ವಾರ ಬಂದು ಹಬ್ಬಕ್ಕೆ ಸ್ವಲ್ಪ ರೇಟ್ ಆಯಿತು, 250, 260 ಮಾರಿದ್ವಿ. ನಮ್ಮದು ಬಂದು ಒಂದು 200 ಕೆಜಿ ಮಾರಿಗೋಲ್ಡ್ ಆಗಿತ್ತು, ಒಂದು 150 ಕೆಜಿ ಸುವರ್ಣ ಎಲ್ಲ ಆಗಿತ್ತು. ಒಳ್ಳೆ ರೇಟ್ ಆಯಿತು, ನಮಗೊಂದು ಖುಷಿಯಾಗಿದೆ ಮಾರ್ಕೆಟಲ್ಲಿ ಬರೋಕೆ. ಇಂತಿ ನಮಸ್ಕಾರಗಳು.
ಒಟ್ಟಿನಲ್ಲಿ ಕಳೆದ ಸುಮಾರು 15 ದಿನಗಳಿಂದ ಸುರಿದ ಮಳೆಯಿಂದ ಬೇಸತ್ತಿರುವ ರೈತರು ಗೌರಿ ಗಣೇಶ ಹಬ್ಬ ಬಂದಿದ್ದೇ ತಡ. ಹೂ ಬೆಳೆಗಾರರು, ಹೂ ವರ್ತಕರ ಮೊಗದಲ್ಲಿ ಹೊಸ ಚೈತನ್ಯ ಮೂಡಿದೆ. ವ್ಯಾಪಾರ ವಹಿವಾಟುಗಳು ಜೋರಾಗಿ ಸಾಗಿದೆ. ಹೂ ಬೆಳೆದ ರೈತರಿಗಂತೂ ಎಲ್ಲಿಲ್ಲದ ಡಿಮ್ಯಾಂಡ್ ಬಂದಿದೆ. Tadanahalli Ramesh, CTV news, Chikkaballapura.